ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸೇವಾ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸೇವಾ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸೇವಾ ಸಂಘಕ್ಕೆ.
ಶಶಿಕುಮಾರ್ ಸರ್ ಅವರು ಎಲ್ಲ ನಿಮಗೆ ಸರ್ಕಾರದಿಂದ ನಮಗೆ ಯಾವ ಯಾವ ರೀತಿ ಅನಾನುಕೂಲಗಳಾಗಿದೆ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಆ ರೀತಿ ನಮ್ಮ ರಾಜ್ಯ ಸಂಘದವರು ನಿರ್ಧಾರ ಮಾಡಿದ್ದಾರೆ. ಇವತ್ತು ಸರ್ಕಾರದಿಂದ ನಮ್ಮವ್ರನ್ನ ಕರೆದಿದ್ದಾರೆ, ನಮ್ಮ ರಾಜ್ಯಾಧ್ಯಕ್ಷನವ್ರನ್ನೆಲ್ಲ. ಅವರೆಲ್ಲ ಏನಾದರೂ ತೀರ್ಮಾನ ತಗೊಂಡ್ರೆ ನಾವು ಇವತ್ತಿಂದನೇ ಸಾರ್ವಜನಿಕರ ಸೇವೆ ಎಲ್ಲ ಮಾಡಿ ಇವಾಗಲೂ ಏನೂ ತೊಂದರೆ ಇಲ್ದಿರ ಶಾಂತಿಯುತವಾಗಿ ನಾವು ಮಾಡ್ತಾಯಿದ್ದೀವಿ. ನಮ್ಮ ಸಾಹೇಬರಾಗಲಿ, ನಮ್ಮ ವ್ಯವಸ್ಥಾಪಕರಾಗಲಿ, ನಮ್ಮ ನಗರಸಭೆ ಅಧ್ಯಕ್ಷರಾಗಲಿ, ಅವರು ಯಾವ ರೀತಿ ನಮಗೆ ಅವ್ರಿಗೆ ಅನುಕೂಲ ಆಗೋ ಥರ, ನಮಗೂ ಅನುಕೂಲ ಆಗೋ ಥರ ಮಾಡಿ ಅಂತ ಹೇಳಿದ್ದಾರೆ. ಅವ್ರ ಬೆಂಬಲ ತೆಗೆದುಕೊಂಡು ನಾವು ಶಾಂತಿಯುತವಾಗಿ ನಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ನಿಮ್ಮಲ್ಲಿ ನಾವು ಮನವಿ ಮಾಡಿಕೊಳ್ಳುತ್ತಿದ್ದೇವೆ.
ಮನವಿ ಸಲ್ಲಿಸಿದ್ದೀವಿ. ಆದ್ದರಿಂದ ನಾವು KGF ತಾಲೂಕಿನಲ್ಲಿ ನಮ್ಮ ಕಚೇರಿ ಸಿಬ್ಬಂದಿಗಳು, ಪೌರ ಕಾರ್ಮಿಕರು ಎಲ್ಲ ಸೇರಿಕೊಂಡು ಒಟ್ಟಾಗಿ ಈ ಮುಷ್ಕರವನ್ನು ಮುಂದುವರಿಸಿದ್ದಾರೆ.
ಈ ದಿನ ನಮ್ಮ ನಗರಸಭೆ ವತಿಯಿಂದ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘದವರು ಇವತ್ತು ನಮ್ಮ ಪೌರ ಕಾರ್ಮಿಕರಿಗೆ ಏನೇನು ಕುಂದುಕೊರತೆಗಳಿದೆ, ಸರ್ಕಾರ ವತಿಯಿಂದ ಏನೇನು ಅವರಿಗೆ ಸೌಲಭ್ಯಗಳು ಬರಬೇಕಾಗಿದೆ ಅನ್ನೋದ್ರ ಬಗ್ಗೆ ಒಂದು ಪಟ್ಟಿ ಮಾಡಿಕೊಂಡು ಇವತ್ತು ಒಂದು 4 ದಿವಸಗಳಿಂದ ನಾವು ಹೋರಾಟಕ್ಕೆ ಮುಂದಾಗಿದ್ದೀವಿ. ಇದರ ಬಗ್ಗೆ ಸರ್ಕಾರವು ಸ್ವಲ್ಪ ಆದಷ್ಟು ಗಮನ ಹರಿಸಿ ನಮ್ಮ ಪೌರ ಕಾರ್ಮಿಕರು ಮತ್ತು ನಮ್ಮ ಮ್ಯಾನೇಜರ್ ಸರ್ ಹೇಳಿದಂಗೆ KGID ನಾವು ಎಷ್ಟೇ ಏನೇ ನಾವು ಸರ್ಕಾರಿ ನೌಕರರಾಗಿದ್ದರೂ ಕೂಡ ನಮ್ಮ KGID ಇಲ್ಲದೇ ಇದ್ದಾಗ ನಾವು ಒಂಥರ ರಾಜ್ಯ ಮಟ್ಟದಲ್ಲಿ ನಾವು ಕಡೆಗಣಿಸ್ತಾ ಇದ್ದೀವಿ. ಹಾಗಾಗಿ ಸರ್ಕಾರದ ವತಿಯಿಂದ ನಮಗೆ ಮುಖ್ಯವಾಗಿ ಬರಬೇಕಾಗಿರೋದು ಏನಂದರೆ KGID ಮತ್ತು 50ರಷ್ಟು ಶೇಕಡ ವಿಶೇಷ ನೇಮಕಾತಿ ಅಂತಿತ್ತು, ಅದನ್ನು 100ರಷ್ಟು ಶೇಕಡ ವಿಶೇಷ ನೇಮಕಾತಿ ಮಾಡಿದ್ರೆ ನಮ್ಮ ಪೌರ ಕಾರ್ಮಿಕರಿಗೆ, ಅಂದರೆ ಡ್ರೈವರ್ಸು, ಕ್ಲೀನರ್ಸ್, ಲೋಡರ್ಸ್ ಯಾರ್ಯಾರಿದ್ದಾರೆ ಅವರಿಗೆಲ್ಲ ಸ್ವಲ್ಪ ಅನುಕೂಲ ಆಗುತ್ತೆ. ಇದನ್ನು ಸರ್ಕಾರದ ವತಿಯಿಂದ ನಮಗೆ ಪರಿಗಣಿಸಿ ಅವ್ರ ಕಡೆಯಿಂದ ನಮಗೆ ಒಳಿತಾಗಬೇಕು ಅಂತ ನಾವು ಬೇಡ್ಕೊಳ್ತೇವೆ.
ಅಂದರೆ ಇದು ಅನುಕಂಪ ಆಧಾರದಲ್ಲಿ ಅವರಿಗೆ ಸೇವಾ ಭದ್ರತೆ ಒದಗಿಸುವ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವಾರು ಬೇಡಿಕೆಗಳನ್ನಿಟ್ಟು ಪೌರಸೇವಾ ನೌಕರರ ಸಂಘ ರಾಜ್ಯ ವ್ಯಾಪ್ತಿ ಮುಷ್ಕರವನ್ನು ಮಾಡ್ತಾ ಇದೆ. ಈ ಮುಷ್ಕರಕ್ಕೆ KGF ನಗರಸಭೆ ವತಿಯಿಂದ ನಮ್ಮ ಎಲ್ಲ ಕಚೇರಿ ಸಿಬ್ಬಂದಿಯವರು ಕೂಡ ನಾವು ಬೆಂಬಲವನ್ನು ವ್ಯಕ್ತಪಡಿಸಿರ್ತೀವಿ. ಆದಷ್ಟು ಸರ್ಕಾರ ಈ ಎಲ್ಲ ಬೇಡಿಕೆಗಳನ್ನು ಈಡೇರಿಸಲು ನಾನು ಸರ್ಕಾರದ ಪರವಾಗಿ, ಅಂದರೆ ನಮ್ಮ ಪೌರಸೇವಾ ನೌಕರರ ಪರವಾಗಿ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀವಿ ಸರ್.
ಸರ್, ಈಗ ನಗರದಲ್ಲಿ ಈ ಏನು 4ನೇ ದಿನಕ್ಕೆ ಕಾಲಿಟ್ಟಿದೆ. ಸೊ ಈ ಸಂದರ್ಭದಲ್ಲಿ ನಗರದಲ್ಲಿ ಸ್ವಚ್ಛತೆ ಅನ್ನೋದು ಸಂಪೂರ್ಣವಾಗಿ ಸ್ಥಗಿತ ಆಗಿ ಎಲ್ಲರಲ್ಲಿ ಕಸಗಳು ವಿಲೇವಾರಿ ಆಗದೆ ಒಂದು ಸಾಂಕ್ರಾಮಿಕ ರೋಗ ಹರಡೋದು ಕೂಡ ಒಂದು ಭೀತಿ ಸಾರ್ವಜನಿಕರಲ್ಲಿದೆ. ಸೊ ಸಾರ್ವಜನಿಕರು ನೀವು ಏನು ಹೇಳಲಿಕ್ಕೆ ಬಯಸ್ತೀರಾ?
ಸರ್, ಸಾರ್ವಜನಿಕರು, ಸಂಘ ಸಂಸ್ಥೆಗಳು, ಮಾನ್ಯ ಅಧ್ಯಕ್ಷರು, ಪೌರಾಯುಕ್ತರು ಈ ನಿಟ್ಟಿನಲ್ಲಿ ನಮಗೆ ಸಹಕಾರ ಕೊಡಬೇಕು ಒಂದು. ಎರಡನೇದು ಏನಂತಂದರೆ, ಎಮರ್ಜೆನ್ಸಿ ಎಸೆನ್ಷಿಯಲ್ ಇದ್ದರೆ ನಾವು ಎಸೆನ್ಷಿಯಲ್ ಬಂದ್ ಮಾಡಿಲ್ಲ ಸರ್, ಎಸೆನ್ಷಿಯಲ್ ಬಂದ್ ಮಾಡಲಿಲ್ಲ. ಸಣ್ಣ ಪುಟ್ಟ ಇದು ಕೆಲಸ ಕಾರ್ಯಗಳಿದ್ರೆ ನಮ್ಮವ್ರು ಮಾಡ್ತಾ ಇದ್ದಾರೆ ಸರ್, ಯಾವುದು ಸಂಪೂರ್ಣವಾಗಿ ಸ್ಥಗಿತ ಮಾಡಿಲ್ಲ ಸರ್. ಸೊ ಯಾವಾಗಲೂ ಮಾಡ್ದಂಗಿಂತ ಸ್ವಲ್ಪ ಕಡಿಮೆ ಆಗಿದೆ. ಸೊ ಅದರಿಂದ ನಾಗರಿಕರು, ಸಾರ್ವಜನಿಕರು ಸಹಕಾರ ಮಾಡಬೇಕಂತ ನಾನು ಈ ಸಂದರ್ಭದಲ್ಲಿ.
ಈ ಒಂದು ಹೋರಾಟ ಸ್ಥಗಿತ ಆಗ್ಬೋದು
ಸರ್, ನಮ್ಮ ರಾಜ್ಯ ಸಂಘದ ನಿರ್ದೇಶನ ಬರೋವರೆಗೂ ಇದು ಮುಂದುವರಿತದೆ ಅಂತ ನಾನು ಹೇಳ್ತಾ ಇದ್ದೀನಿ ಸರ್.
ವರ್ಷಗಳಿಂದ ಔಟ್ಸೋರ್ಸಲ್ಲೇ ಕೆಲಸ ಮಾಡ್ತಾ ಇದ್ದಾರೆ, ಸಮಾನ ವೇತನದಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ನೀರಾವರಿ ಸಿಬ್ಬಂದಿ ಆಗಿರ್ಬೋದು, ಇದು ವಾಹನ ಚಾಲಕರು, ಇನ್ನು ಕಚೇರಿಗಳಲ್ಲಿ ಕೆಲಸ ಮಾಡ್ತಕ್ಕಂಥ DEOಗಳು ಅಂದರೆ ಕಂಪ್ಯೂಟರ್ ಆಪರೇಟರ್ಗಳು ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ಒಂದು ಸೇವಾ ಭದ್ರತೆಯೂ ಇಲ್ಲ, ಸೊ ಅವರಿಗೆ ಸಕ್ರಮಾತಿನೂ ಇಲ್ಲ. ಸೊ ಈ ನಿಟ್ಟಿನಲ್ಲಿ ನಾವು ಈ ನಮ್ಮ KGF ಶಾಖೆ ಸಂಘದ ವತಿಯಿಂದ ಎಲ್ಲ ಸರ್ಕಾರಕ್ಕೆ ತಿಳಿಯಪಡಿಸೋದೇನೆಂದರೆ, ಎಲ್ಲರನ್ನೂ ಕನ್ಸಿಡರ್ ಮಾಡಿ ಅವ್ರಿಗೆ ಒಂದು ಸೇವಾ ಭದ್ರತೆ ಒದಗಿಸಬೇಕು, ಜೊತೆಗೆ ಅವ್ರನ್ನ ಕಾಯಮಾತಿ ಮಾಡಬೇಕು ಅಂತ ಮನವಿ ಮಾಡ್ತೀವಿ.
ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸೇವಾ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸೇವಾ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸೇವಾ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏನೇ ಬರಲಿ, ಏನೇ ಬರಲಿ.
ನ್ಯಾಯಕ್ಕಾಗಿ ಹೋರಾಟ.
ನಿಮ್ಮ ನ್ಯಾಯಯುತ ಬೇಡಿಕೆಗಳು ಸರ್ಕಾರದಿಂದ ಈಡೇರಿಸಲಿ ಆದಷ್ಟು ಬೇಗ ಅಂತ ನಾನು ಕೂಡ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ DK Shivakumar sir ಅವ್ರಿಗೂ ಹಾಗೆ ಬಾಗಿಲು ಸಚಿವರಿಗೂ ಎಲ್ಲರಿಗೂ ತಿಳಿಸಿ, ಶಾಸಕರಿಗೂ ಎಲ್ಲರಿಗೂ ತಿಳಿಸಿ ನಿಮ್ಮ ಬೇಡಿಕೆಗಳು ಆದಷ್ಟು ಬೇಗ ಈಡೇರಿಸಲಿ ಅಂತ ದೇವರಲ್ಲಿ ನಾನು ಕೂಡ ಪ್ರಾರ್ಥನೆ ಮಾಡ್ತೇನೆ ಅಂತ ಹೇಳಿ ನಮ್ಮೆಲ್ಲರ ಕ್ಷೇಮ ಸಮಾಚಾರ ಎಲ್ಲ ತಿಳಿಸಿ, ನೀವು ಕ್ಷೇಮವಾಗಿರಬೇಕು, ಆರೋಗ್ಯವಾಗಿರಬೇಕು, ಈ ನಗರ ಸುಂದರವಾಗಿ ಇರಲು ನೀವು ಮುಖ್ಯವಾಗಿದ್ದೀರ ಅಂತ ಹೇಳಿ ನಮಗೆಲ್ಲ ಅನುಕೂಲ ಮಾಡಿಕೊಟ್ಟು ಅವರು ಅಧ್ಯಕ್ಷರಾಗಿದ್ದಾಗ ನಮ್ಮ ಬಡ ಪೌರ ಕಾರ್ಮಿಕರನ್ನ ಎಲ್ಲರನ್ನೂ ಗಮನದಲ್ಲಿಟ್ಕೊಂಡು ಗೃಹಭಾಗ್ಯ ಯೋಜನೆ ಮತ್ತು ಎಲ್ಲ ಬರೋದು ಎಲ್ಲ ಸೌಕರ್ಯಗಳು ಮಾಡಿಕೊಟ್ಟು ನಮಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಇತರೆ ಸಚಿವರಿಗೂ.
ಈಗಲೂ ಕೂಡ ಏನೇ ನಿಮ್ಮ ನ್ಯಾಯಯುತ ಬೇಡಿಕೆ ಇದ್ದರೂ ನಿಮ್ಮ ಪರವಾಗಿ ನಾವು ಇದ್ದೀವಿ ಅಂತ ಹೇಳಿ ನಮಗೆ ಬೆಂಬಲ ಕೊಡ್ತಾ ಇರೋ ಮಾನ್ಯ ಮಾಜಿ ಅಧ್ಯಕ್ಷರಾದ ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಶ್ರೀ ವಳ್ಳಲ್ ಮುನ್ಸ್ವಾಮಿ ಅಣ್ಣನವರಿಗೆ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘದ ವತಿಯಿಂದ ಕೃತಜ್ಞತೆಗಳನ್ನು ಸಲ್ಲಿಸುತ್ತಿದ್ದೇನೆ.
ரெண்டு பேரும் யார் ಜ್ಯೂಸ್ ரெண்டு பேரும் யார் ரெண்டு பேரும்.